Hi friends, ನೋಡಿ ನನ್ನ ಕೂದಲು ಎಷ್ಟು ಡ್ರೈ ಆಗಿದೆ, ಬಾಚ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗ್ತಿದೆ. ಈ ರೀತಿ ಹೇರು ಡ್ರೈ ಆಗೋದ್ರಿಂದ ಹೇರ್ ಫಾಲ್ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನೀಗ ಹೇರ್ ಕೇರ್ ಮಾಡ್ಕೊತಾ ಇದ್ದೀನಿ. ಹೇರು ಸ್ಮೂತ್ ಆಗೋಕ್ಕೆ ನಾನೊಂದು ಅಗಸೆ ಬೀಜದ ಜೆಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಅಗಸೆ ಬೀಜದ ಜೆಲ್ಲು ಹೇರ್ಗೆ ಹಚ್ಚೋದ್ರಿಂದ ಹೇರ್ ಸ್ಮೂತ್ ಆಗುತ್ತೆ, ಹಾಗೆ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ ಮತ್ತು ಕೂದಲು ತುಂಬ ಶೈನ್ ಕೂಡ ಬರುತ್ತೆ. ಈಗ ಈ ಅಗಸೆ ಬೀಜದ ಜೆಲ್ಲು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಅಗಸೆ ಬೀಜದ ಜೆಲ್ ಹೇಗೆ ಮಾಡೋದು ಅಂತ ನೀವು ನೋಡ್ತಾ ಇರಿ. ಅಷ್ಟೊತ್ತಿಗೆ ನಾನು ಕೂದಲಿಗೆ ಮತ್ತು ತಲೆ ಬುಡಕ್ಕೆ ಎಲ್ಲ ಈ ಜೆಲ್ನ ಹಚ್ಕೋತೀನಿ. ನಾ ಈಗ ಒಂದು ಕಪ್ ನೀರು ತಗೋತಾ ಇದ್ದೀನಿ. ಈ ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಅಗಸೆ ಬೀಜನ ಹಾಕ್ತಾಯಿದ್ದೀನಿ. ನೋಡಿ, ಇದು ಚೆನ್ನಾಗಿ ಕುದಿಬೇಕು. ಇದು ಕುದ್ದು ಜೆಲ್ ಥರ ಬರುತ್ತೆ, ಅಲ್ಲಿ ತನಕ ನಾವು ಕುದಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ಕುದೀತಾ ಇದೆ. ಈಗ ಜೆಲ್ ಫಾರ್ಮ್ ಆಗತ್ತೆ ಇದರಲ್ಲಿ. ನೋಡಿ, ಈ ರೀತಿ ಆಯಿತು. ಇದನ್ನ ಈಗ ತಲೆ ಕೂದಲಿಗೆಲ್ಲ ಹಚ್ಕೋಬೇಕಾಗತ್ತೆ. ನಾನು ಅರ್ಸೋಕ್ಕೆ ನೋಡಿದೆ, ಬಟ್ ಅದು ಬೀಜಗಳು ಮತ್ತು ಜೆಲ್ಲು ಸರಿಯಾಗಿ ಅರಿಸ್ಲಿಲ್ಲ. ಹಾಗಾಗಿ ನಾನು ಬೀಜ ಸಹಿತ ಹಚ್ಕೋತಾ ಇದ್ದೀನಿ. ನೋಡಿ, ಇದನ್ನು ಒಂದು ಬಟ್ಟೆಯಲ್ಲಿ ಹಾಕಿ ಅರಿಸಿದರೆ ಬರ್ತಿತ್ತು ಅನಿಸುತ್ತೆ. ನನಗೆ ಟೈಮ್ ಇರಲಿಲ್ಲ, ಸೊ ನಾನು ಹಾಗೆ ಬೀಜದ ಕೂದಲೇ ಹಚ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಅರಿಸ್ಕೋಬೋದು. ನೋಡಿ, ಈಗ ಹಚ್ಚಿದ್ದೆಲ್ಲ ಆಯಿತು. ಒಂದು ಫಿಫ್ಟೀನ್ ಮಿನಿಟ್ಸ್ ಹೀಗೆ ಕೂದಲನ್ನ ಇಟ್ಕೋಬೇಕು. ಆಮೇಲೆ ತಲೆ ಸ್ನಾನ ಮಾಡಬೇಕು. ನಾನೀಗ ಹೇರ್ ವಾಶ್ ಮಾಡ್ಕೊಬರ್ತೀನಿ.
ತಲೆ ಸ್ನಾನ ಮಾಡಿದ್ದಾಯಿತು. ಕೂದಲು ಡ್ರೈ ಆದಮೇಲೆ ಸಾಫ್ಟ್ ಆಗಿದೆಯಾ ಅಂತ ನೋಡೋಣ.
ನೋಡಿದ್ರಲ್ವ, ನನ್ನ ಕೂದಲೀಗ ಸಾಫ್ಟ್ ಆಗಿದೆ. ನೋಡಿ, ಈ ರೀತಿ ಸಿಕ್ ಕೂಡ ಆಗ್ತಾಯಿಲ್ಲ. ಹಣಿಗೆಯಲ್ಲಿ ಆರಾಮಾಗಿ ಬಾಚ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಶೈನ್ ಕೂಡ ಬಂದಿದೆ.
ನೀವು ಕೂಡ ಈ ಹೇರ್ ಜೆಲ್ನ ಯೂಸ್ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಮತ್ತಷ್ಟು ವಿಡಿಯೋಕ್ಕಾಗಿ ಫಾಲೋ ಮಾಡಿ. ಧನ್ಯವಾದಗಳು.